ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿಗೆ ಧೈರ್ಯ ಸ್ಥೈರ್ಯವಾಗಿ ನಿಜವಾಗ್ಲೂ ಅರ್ಜುನ್ ಜೊತೆ ಆಗ್ತಿದ್ದಾರೆ. ಇದೆಲ್ಲದರ ನಡುವೆ ಅಪ್ಪನ ಮೇಲೆ ಅಟ್ಯಾಕ್ ಆಗಿದ್ದಕ್ಕೆ ಕಾರಣ ಬೃಂದ ಹಾಗೆ ಶಕ್ತಿ ಪ್ರಸಾದ್ ಅನ್ನೋ ವಿಷಯ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ಗೆ ಗೊತ್ತಾಗತ್ತಾ? ಏನು ಪ್ಲ್ಯಾನ್ ಮಾಡೋಕೆ ಹೊರಟಿದ್ದಾಳೆ ಬೃಂದ? ಆ ಒಂದು ಪ್ಲ್ಯಾನನ್ನು ಉಲ್ಟಾ ಮಾಡ್ತಾರ ಅರ್ಜುನ್ ಮತ್ತು ಭಾರ್ಗವಿ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಹಾಸ್ಪಿಟಲ್ ಅಲ್ಲಿದ್ದಾಳೆ, because ಅವರ ತಂದೆಗೆ ಟ್ರೀಟ್ಮೆಂಟ್ ನಡೀತದೆ. ಇಲ್ಲಿ ಆಪ್ರೇಷನ್ ಮಾಡಿಸ್ಬೇಕಾಗಿತ್ತು. ಇಲ್ಲಿ ಬೃಂದ ಮತ್ತು ಅವರ ಅಮ್ಮ 8-10 ಲಕ್ಷ ರೂಪಾಯಿ ಖರ್ಚಾಗ್ತಿತ್ತು. ಏನು ಮಾಡೋದು ಅಂತ ಗೊತ್ತಾಗದೆ ಒದ್ದಾಡ್ತಿರೋ ಟೈಮ್ಗೆ ಅರ್ಜುನ್ ಬರ್ತಾರೆ. ಅರ್ಜುನ್ ಬಂದಿದೆ ಅವರಿಗೆ ಸಾಥ್ ಕೊಡ್ತಾರೆ. ಅವರೇ ದುಡ್ಡನ್ನು ಕಟ್ಟಿ ರವೀಂದ್ರ ಭಟ್ಕಳ್ ಅವರ ಆಪ್ರೇಷನ್ಗೆ ಮುಂದಾಗ್ತಾರೆ. ಈ ಕಡೆ ರವೀಂದ್ರ ಭಟ್ಕಳ್ ಅವರ ಆಪ್ರೇಷನ್ನ ಒಳಗಡೆ ನಡೀತದೆ. ಈ ಕಡೆ ಧೈರ್ಯವನ್ನು ಕಳ್ತ್ಕೊಂಡ್ಬಿಡ್ತಾಳೆ ಭಾರತಿ. ತದನಂತರ ಇಲ್ಲಿ ಅರ್ಜುನ್ ಅದನ್ನು ನೋಡಿದ್ದೆ ಇಲ್ಲಿ ಭಾರ್ಗವಿಗೆ ಧೈರ್ಯವನ್ನು ಕೊಡೋದಕ್ಕೆ ಬರ್ತಾರೆ. ಹೆದರ್ಕೋಬೇಡಿ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ, ಅಂಕಲ್ ಹುಷಾರಾಗ್ತಾರೆ, ಆಪ್ರೇಷನ್ ಸಕ್ಸಸ್ ಆಗುತ್ತೆ, just in half an hour ಅಷ್ಟೇ ಅಂತ ಹೇಳ್ತಾರೆ ಅರ್ಜುನ. ನಂಗೆ ತುಂಬ ಭಯ ಆಗ್ತಿದೆ ಪಾರ್ಥ, ಖಂಡಿತವಾಗ್ಲೂ ಅಪ್ಪನ ಸೀರಿಯಸ್ ಅಂತ ಹೇಳ್ತಿದ್ರು ಡಾಕ್ಟರ. ನಾವು ನಮ್ಮ ಪ್ರಯತ್ನ ಮಾಡ್ತೀವಿ, ಸ್ವಲ್ಪ ಕ್ರಿಟಿಕಲ್ ಇದೆ ಅಂತ ಹೇಳ್ತಿದ್ರು, ತುಂಬ ತುಂಬ ಬ್ಲಡ್ ಲಾಸ್ ಆಗಿದೆ ಅಂತ ಹೇಳ್ತಿದ್ರು, ಅದಕ್ಕೆ ತುಂಬ ಗಾಬರಿ ಆಗ್ತದೆ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಖಂಡಿತ ಹೆದರ್ಕೋಬೇಡಿ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತಾರೆ. ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಒಂದು ಕಡೆ ಅಪ್ಪನ ಪರಿಸ್ಥಿತಿ ಈ ರೀತಿ, ಒಂದು ಕಡೆ ಅಮ್ಮ ಕಣ್ಣೀರು ಹಾಕೋದು, ಇದು ಎಲ್ಲವನ್ನೂ ಕೂಡ ನನ್ನಿಂದ ನೋಡೋಕೆ ಆಗ್ತಿಲ್ಲ. ಒಂದು ಕ್ಷಣ ನನ್ನಿಂದನೇ ಇಷ್ಟೆಲ್ಲ ಆಗ್ತಿದ್ಯಾ ಅಂತ ಅನ್ನಿಸ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಆ ರೀತಿ ಯಾಕೆ ಅನ್ಕೋತೀರಾ? ಹೌದು, ಅಂಕಲ್ಗೆ ಹೇಗೆ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿ ಅರ್ಜುನ್ ಕೇಳ್ತಾರೆ. ಅದು ನಾನು ಅಮ್ಮ ಮನೆಯಲ್ಲಿ ಅಪ್ಪಂಗೆ ಟ್ಯಾಬ್ಲೆಟ್ ಕೊಡಬೇಕು ಅಂತ ನೋಡಿದ್ವಿ, ಬಟ್ ಅಪ್ಪ ಕಾಣಿಸ್ಲಿಲ್ಲ. ಒಂದು ಸ್ಲಿಪ್ಪರ್ ಇತ್ತು, ಒಂದು ಸ್ಲಿಪ್ಪರ್ ಇಲ್ಲ. ತುಂಬ ಗಾಬರಿ ಆಯಿತು, ಹಾಗಾಗಿ ಹೊಡ್ಕೊಂಡು ಬಂದ್ವಿ. ರೋಡಲ್ಲಿ ಹೋಗಬೇಕಿದ್ರೆ ಯಾರೂ ಅಪ್ಪ ಮೇನ್ ರೋಡಲ್ಲಿ ಇದ್ದಾರೆ ಅಂತ ಹೇಳಿದ್ರು. ಅಲ್ಲಿಗೆ ಹೋಗಿ ನೋಡಿದಾಗ ಜನಗಳು ತುಂಬಿಕೊಂಡಿದ್ರು. ಯಾರದು ಅಂತ ನೋಡಿದ್ರೆ ಅಪ್ಪಂಗೆ ಆಕ್ಸಿಡೆಂಟ್ ಆಗಿತ್ತು, ಯಾರೋ ಆಕ್ಸಿಡೆಂಟ್ ಮಾಡಿ ಹೋಗ್ಬಿಟ್ಟಿದ್ರು, ಅಪ್ಪನ ಸಿಚುವೇಶನ್ ಈ ರೀತಿ ಆಗಿತ್ತು ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಅರ್ಜುನ್ಗೆ ಅನಿಸ್ತದೆ, ನನಗೆ ಯಾಕೋ ಈ ಒಂದು ಆಕ್ಸಿಡೆಂಟ್ ನಾರ್ಮಲ್ ಆಕ್ಸಿಡೆಂಟ್ ಅನ್ನಿಸ್ತಿಲ್ಲ, ಇದೆಲ್ಲ ಪ್ರೀ ಪ್ಲ್ಯಾನ್ ಅಂತ ಅನ್ನಿಸ್ತದೆ ಅಂದಾಗ ನಿನಗೂ ಕೂಡ ಹಾಗೆ ಅನ್ನಿಸ್ತದ್ಯಾ ಪಾರ್ಥ? ನನಗೂ ಕೂಡ ಹಾಗೆ ಅನ್ನಿಸ್ತಾ ಇತ್ತು ಅಂತ ಭಾರ್ಗವಿ ಹೇಳ್ತಾರೆ. ಹಾಗಿದ್ರೆ ಯಾರು ಇರಬಹುದು ಅಂತ ಅರ್ಜುನ್ ಕೇಳಿದಕ್ಕೆ ಒಂದು GP ಇಲ್ಲ ಶಕ್ತಿ ಪ್ರಸಾದ್ ಅವರೇ ಮಾಡಿರೋದು, ಯಾಕಂದ್ರೆ ಅವ್ರ ಮನೆಗಳು ತುಂಬ ಕೆಟ್ಟ ಹುಡುಗರೆ ತುಂಬಿಕೊಂಡಿದ್ದಾರೆ, ಅಂಥವ್ರೇ ಈ ರೀತಿ ಮಾಡೋದಕ್ಕೆ ಸಾಧ್ಯ ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಎಷ್ಟೆಲ್ಲ ಚೀಪನ್ ಮಟ್ಟಕ್ಕೆ ಇಳಿತಿದ್ದಾರೆ ನಿಜವಾಗ್ಲೂ. ಅವ್ರನ್ನ ನೋಡಿದ್ರೆ ನನಗೆ ಎಷ್ಟು ಸಿಟ್ಟು ಬರ್ತದೆ ಗೊತ್ತಾ? ನೀವು ಒಂದು ಹೆಣ್ಮಕ್ಳಿಗೆ ನ್ಯಾಯ ಕೊಡಬೇಕು ಅಂತ ಹೋರಾಟ ಮಾಡಿದ್ರಿ, ಆದರೆ ಅಂಥ ಜನಗಳು ನಿಮ್ಮನ್ನ ಈ ಕೇಸಿಂದ ದೂರ ಇಡಬೇಕು ಅನ್ನೋ ಕಾರಣಕ್ಕೆ ನಿಮ್ಮ ಫ್ಯಾಮಿಲಿ ಮೇಲೆ ಅಟ್ಯಾಕ್ ಮಾಡಿಸ್ತಿದ್ದಾರೆ ಅಂತ ಅರ್ಜುನ್ ಹೇಳ್ತಾರೆ. ಹೌದು, ನಾನು ನಿಜವಾಗ್ಲೂ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಒಂದು ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಂತಿದ್ದೆ ತಪ್ಪಾಗೋಯ್ತಾ?
ಅದಕ್ಕೆ ನಾನು ಅನುಭವಿಸ್ತೀನಿ. ನನ್ನ ಮೇಲೆ ಏನು ಬೇಕಿದ್ರೂ ಮಾಡಲಿ, ಯಾವುದಕ್ಕೂ ಕೂಡ ನಾನು ಹೆದರೋದಿಲ್ಲ, ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಆದರೆ ನನ್ನ ಅಪ್ಪ ಅಮ್ಮನ ಅದಕ್ಕೆ ಟಾರ್ಗೆಟ್ ಮಾಡ್ತಿದ್ದಾರೆ, ಟಾರ್ಗೆಟ್ ಮಾಡಿ ನನ್ನನ್ನು ದೂರ ಇಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ ಅಂತ ಭಾರ್ಗವಿ ಹೇಳಿದ್ದಕ್ಕೆ ಈ ಕಡೆ ಅರ್ಜುನ್, ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ಖಂಡಿತ ಇದನ್ನು ಯಾರು ಮಾಡಿದ್ದು ಅನ್ನೋದನ್ನು ಹುಡ್ಕೋದು ನನ್ನ ಜವಾಬ್ದಾರಿ. ಖಂಡಿತವಾಗ್ಲೂ ಇದನ್ನು ಯಾರು ಮಾಡಿದ್ದು ಅನ್ನೋದನ್ನು ನಾನು ಪತ್ತೆ ಹಚ್ಚೇ ಹಚ್ಚುತ್ತೀನಿ. ಜೊತೆಗೆ ನೀವು ಕೂಡ ಈ ಕೇಸಿಂದ ಯಾವುದೇ ಕಾರಣಕ್ಕೂ ಹಿಂದೆ ಸರಿಬೇಡಿ. ತಪ್ಪು ಆಗಿರೋರ್ಗೆ, ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗಬೇಕು. ಹಾಗೆ ಖಂಡಿತವಾಗ್ಲೂ ಸಂಧ್ಯಾಗೆ ನ್ಯಾಯ ಸಿಗಲೇಬೇಕು. ಏನೇ ಬರಲಿ, ಯಾರೇ ಬರಲಿ, ಯಾವತ್ತಿಗೂ ಕೂಡ ನಾನು ನಿಮ್ಮ ಜೊತೆ ಯಾವತ್ತು ಎಂಥ ಪರಿಸ್ಥಿತಿಲೂ ಕೂಡ ಜೊತೆಲಿ ನಿಂತ್ಕೋತೀನಿ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಭಾರ್ಗವಿಗೆ ಒಂದು ರೀತಿ ಧೈರ್ಯ ಬಂದಾಗ ಆಗುತ್ತೆ. ಮನ್ಸಲ್ಲಿ ಅನ್ಕೋತಾರೆ, ಇದನ್ನು ನಾನು ನನ್ನ ಅಪ್ಪನಿಗೋಸ್ಕರ ಮಾತ್ರ ಮಾಡ್ತಿಲ್ಲ, ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕಾಗಿದೆ, ಸಂಧ್ಯಾ ಅಂತ ಹುಡುಗಿಗೆ ನ್ಯಾಯ ಸಿಗಬೇಕಾಗಿದೆ, ಅದಕ್ಕೆ ನನ್ನ ಹೋರಾಟ ಭಾರ್ಗವಿ ಪರವಾಗಿ ಇದ್ದೇ ಇರತ್ತೆ ಅಂತ ಹೇಳಿ ಅರ್ಜುನ್ ಮನಸ್ಸಲ್ಲಿ ಅನ್ಕೋತಾರೆ. ತದನಂತರ ಅಮ್ಮ ಕೂಡ ಬರ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಬರ್ತಾರೆ. ಬರ್ತಿದ್ದಾಗೇನೆ ಆಪ್ರೇಷನ್ ಸಕ್ಸಸ್ ಆಗಿದೆ, ನಿಮ್ಮ ತಂದೆ ಹುಷಾರಾಗ್ತಾರೆ, ಒಂದು ಅರ್ಧ ಗಂಟೆ ಆದಮೇಲೆ ಅನಸ್ತೇಷಿಯಾ ಕಡಿಮೆ ಆಗುತ್ತೆ, ಆನಂತರ ಹೋಗಿ ನೋಡಿ ಅಂತ ಹೇಳ್ತಾರೆ. ತುಂಬ thanks ಅಂತ ಹೇಳಿ ಅಮ್ಮ ಮಗಳು ಹೇಳಿದ್ದಕ್ಕೆ ನಮಗೆಲ್ಲ thanks ಹೇಳಬೇಕಾಗಿರೋದು, ಕರೆಕ್ಟ್ ಸಮಯಕ್ಕೆ ದುಡ್ಡನ್ನು ತಂದು ಕಟ್ಟಿದ್ರಲ್ವ ಈ ಅರ್ಜುನ್ ಅವ್ರಿಗೆ ಹೇಳಬೇಕು. ಖಂಡಿತ ನಾವು ಈ ಒಂದು ಹಾಸ್ಪಿಟಲ್ ರೂಲ್ಸ್ನ ದಾಟಿ ಏನೂ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ದುಡ್ಡು ತುಂಬಾ ಮುಖ್ಯ ಇತ್ತು ಅಂತ ಒಂದು ಡಾಕ್ಟರ್ಸ್ ಹೇಳ್ತಾರೆ. ನಂತರ ಭಾರ್ಗವಿ ಮತ್ತು ಅಮ್ಮ ಇಬ್ಬರು ಕೂಡ ಅರ್ಜುನ್ಗೆ thanks ಹೇಳ್ತಾರೆ. ಈ ಕಡೆ ಅಮ್ಮ ಅಖಿಲ್ ಅಂತ ಅನ್ಕೊಂಡಿರ್ತಾರೆ ಅರ್ಜುನ, ಬಟ್ ಇವತ್ತು ಅರ್ಜುನ್ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ತಾನು ಭಾರ್ಗವಿ ಅವ್ರನ್ನ ಪ್ರೀತಿ ಮಾಡ್ತಿದ್ದೆ, ಅದೇ ಕಾರಣಕ್ಕೆ ನಿಮಗೆ ಕ್ಲೋಸ್ ಆಗಬೇಕು ಅಂತ ಆ ರೀತಿ ಬಂದೆ ಅಂತ ಹೇಳಿ ಅರ್ಜುನ್ ಹೇಳಿದಾಗ ಭಾರ್ಗವಿ ಇದು ನಿಜನಾ ಅಂತ ಅಮ್ಮ ಕೇಳಿದಕ್ಕೆ ಹೌದು ಅಂತ ಹೇಳ್ತಾರೆ. ಬಟ್ ಆಂಟಿ ಈಗ ಬಿಟ್ಬಿಡಿ, ಯಾವುದೇ ಕಾರಣಕ್ಕೂ ಅದೆಲ್ಲ ಸಾಧ್ಯ ಇಲ್ಲ. ಜೊತೆಗೆ ಇಲ್ಲಿ ಭಾರ್ಗವಿ ಅವರು ಜಸ್ಟ್ ನನ್ನ ಫ್ರೆಂಡ್ ಅನ್ಕೊಂಡಿದ್ದಾರೆ, ಈಗ ನಾನು ಮನಸ್ಸಿಂದ ಅದನ್ನೆಲ್ಲ ತೆಗೆದು ಹಾಕಿದ್ದೀನಿ, ಜಸ್ಟ್ ಭಾರ್ಗವಿಗೆ ನಾನು ಒಳ್ಳೆ ಫ್ರೆಂಡ್ ಅಷ್ಟೇ ಅಂತ ಹೇಳಿ ಅರ್ಜುನ್ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಅಪ್ಪನ ಕೂಡ ನೋಡ್ತಾರೆ. ಅಪ್ಪ ರವೀಂದ್ರ ಭಟ್ಕಲ್ ಮೊದಲಾಗೆ ಆಗಿದ್ದಾರೆ, ಹುಷಾರಾಗಿದ್ದಾರೆ. ಅದನ್ನು ನೋಡಿ ಭಾರ್ಗವಿಗೆ ತುಂಬ ಖುಷಿ ಆಗತ್ತೆ. ಅತ್ತ ಕಡೆ ವಂದನ ಬೃಂದನ ಭೇಟಿ ಮಾಡೋಕೆ ಹೋಗಿದ್ದಾಳೆ. ನಾನು ಹೇಳ್ದಾಗೆ ಮಾಡಿದ್ಯಾ ಅಂತ ಬೃಂದ ಕೇಳಿದಕ್ಕೆ ಖಂಡಿತ ಅಕ್ಕ ನೀವು ಹೇಳ್ದಾಗೆ ಮಾಡ್ದೆ. ನಿಜವಾಗ್ಲೂ ವಿಕ್ಕಿ ಫ್ರೆಂಡ್ ತಕ್ಷಣಕ್ಕೆ ಒಪ್ಕೊಳ್ಳಿಲ್ಲ. ಆನಂತರ ನೀವು ಭಾರ್ಗವಿಯಿಂದ ಬಚಾವಾಗಬೇಕು ಅಂದರೆ ಇದು ಅನಿವಾರ್ಯ ಅಂತ ಹೇಳ್ದ, ಹಾಗಾಗಿ ಒಪ್ಕೊಂಡ್ರು ಅಂತ ಹೇಳ್ತಾಳೆ. ತುಂಬ ಒಳ್ಳೆ ಕೆಲಸನೇ ಮಾಡಿದೆ ಅಂತ ಬೃಂದ ಹೇಳಿದಕ್ಕೆ ಈ ಕಡೆ ಆದರೂ ಕೂಡ ನಿಮ್ಮ ಡ್ಯಾಡ್ ಮೇಲೆ ಈ ರೀತಿ ಅಟ್ಯಾಕ್ ಮಾಡಿಸಿದ್ರಲ್ವಾ, ನಿಜವಾಗ್ಲೂ ಒಬ್ಬ ಮಗಳು ಈ ರೀತಿ ಮಾಡೋದಕ್ಕೆ ಸಾಧ್ಯನಾ, ಅವ್ರ ತಂದೆ ಮೇಲೆ, ಡ್ಯಾಡ್ ಮೇಲೇನೆ ಅಂತ ವಂದನ ಹೇಳಿದ್ದಕ್ಕೆ ಹೌದಾ, ಹಾಗಿದ್ರೆ ನಿನ್ನ ಮತ್ತೆ ಅರ್ಜುನ್ ಮದುವೆ ಮುರಿದು ಬಿಡುತ್ತಾ, ವಿಕ್ಕಿ ಅಪರಾಧಿ ಅನ್ನೋ ಕಾರಣಕ್ಕೆ ಅರ್ಜುನ್ ನಿನ್ನ ಮದುವೆ ಆಗೋದಿಲ್ಲ, ಆಗ ನೀನು ಏನು ಮಾಡ್ತೀಯಾ ಅಂದಾಗ ನಾನು ವಿಕ್ಕಿ ಥರ ಅಲ್ಲ ಅಂತ ಹೇಳಿ ವಿಕ್ಕಿ ವಿರುದ್ಧ ಸಾಕ್ಷಿ ಹೇಳ್ತೀನಿ, ಯಾಕಂದರೆ ನಾನು ಒಳ್ಳೆಯವಳು ಅಂತ ಅರ್ಜುನ್ಗೆ ತೋರಿಸ್ಕೊತೀನಿ ಅಂದಾಗ ಹೀಗೆ ಅಲ್ವಾ ನಿನ್ನ ಪ್ರೀತಿ ಉಳಿಸ್ಕೊಳ್ಳೋದಕ್ಕೆ ನಿನ್ನ ಸ್ವಾರ್ಥಕ್ಕೋಸ್ಕರ ನೀನು ಏನು ಬೇಕಿದ್ರು ಮಾಡ್ತೀಯ ಅಂದಮೇಲೆ ನಾನು ಅದೇ ರೀತಿ ನನ್ನ ಸ್ವಾರ್ಥಕ್ಕೋಸ್ಕರ ಯಾವ ಪ್ರೀತಿ ಸಂಬಂಧ ಅಪ್ಪ ಅಮ್ಮ ಯಾರನ್ನ ಕೂಡ ನೋಡೋದಿಲ್ಲ ಅಂತ ಹೇಳಿ ಬೃಂದ ಹೇಳ್ತಾಳೆ. ಜೊತೆಗೆ ನಿಂಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಶಕ್ತಿ ಪ್ರಸಾದ್ ಅವ್ರನ್ನ ಬೃಂದ ಮನೆ ಕರ್ಸಿದಾಳೆ. ಮನೆ ಕರ್ಸಿದ್ದೆ, ನೀವು ಇದೇ ರೀತಿ ಟೈಮನ್ನು ಮುಂದಕ್ಕೆ ತಳ್ತಾ ಇದ್ರೆ ಸರಿ ಹೋಗೋದಿಲ್ಲ, ಎಂಗೇಜ್ಮೆಂಟ್ನ ಮುಂದಕ್ಕೆ ತಳ್ತಾ ಇದ್ರೆ ಸರಿ ಹೋಗೋದಿಲ್ಲ. ಯಾಕಂದರೆ ಎಂಗೇಜ್ಮೆಂಟ್ನ ಮಾಡಿ ಮುಗಿಸ್ಬಿಡಿ ನಿಮ್ಮ ಮಗಳಿಗೆ ಮತ್ತು ಅರ್ಜುನ್ಗೆ, ಇಲ್ಲ ಅಂದರೆ ಅರ್ಜುನ್ ಕೈ ತಪ್ಪಿ ಹೋಗ್ತಾನೆ, ಅವನು ಬೇರೆ ಹುಡುಗಿ ಜೊತೆ ತಿರ್ಗಾಡ್ತಿದ್ದಾನೆ ಅಂತ ಹೇಳ್ತಾರೆ. ಏನದು, ಏನು ಮಾತಾಡ್ತಿದ್ಯಾ? ಅವನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ, ನನ್ನ ಮಗಳ ಜೊತೆ ಇದ್ಕೊಂಡು ಇನ್ಯಾರ್ದೋ ಜೊತೆ ತಿರ್ಗಾಡ್ತಿದ್ದಾನೆ, ಜೆ.ಪಿ. ಪಾಟೀಲ್ಗೆ ಹೇಳ್ತೀನಿ ಅಂತ ಶಕ್ತಿ ಪ್ರಸಾದ್ ಹೇಳಿದಕ್ಕೆ ನೀವು ಮಾವಂಗೆ ಹೇಳಿದ್ರೆ ಏನೂ ಯೂಸ್ ಆಗೋದಿಲ್ಲ. ಅವ್ರಿಗೆ ವಿಷಯ ಗೊತ್ತಾಗಿ ಖಂಡಿತವಾಗ್ಲೂ ಅರ್ಜುನ್ ಮೇಲೆ ರೇಗ್ದಾಗ ಖಂಡಿತ ನಿಮ್ಮೆಲ್ಲರನ್ನ ಕೂಡ ದಾಟಿ ಹೇಗೋ ಎಲ್ರಿಗೂ ವಿಷಯ ಗೊತ್ತಾಯ್ತು ಅನ್ಕೊಂಡು ಆ ಹುಡುಗಿನ ಮದುವೆ ಮಾಡ್ಕೊಂಡೆ ಕರ್ಕೊಂಡು ಬಂದ್ರೆ ಏನು ಮಾಡೋದು ಅಂತ ಬೃಂದ ಹೇಳಿದಕ್ಕೆ ಕರೆಕ್ಟಾಗಿ ಹೇಳ್ತದೆ. ಈಗ ಏನು ಮಾಡಬೇಕು ನಾನು ಅಂದಾಗ ಆದಷ್ಟು ಬೇಗ ನಿಮ್ಮ ಮಗಳ ಜೊತೆ ಅರ್ಜುನ್ ನಿಶ್ಚಿತಾರ್ಥ ಮಾಡಬೇಡಿ, ಇದಕ್ಕೆಲ್ಲ ಅವನು ಒಪ್ಕೊಳ್ಳೋದಿಲ್ಲ, ಹಾಗಾಗಿ ಏನೋ ಫಂಕ್ಷನ್ ಇದೆ ಅಂತ ಕರೆಸ್ಕೊಳ್ಳಿ, ಯಾರಿಗೂ ಕೂಡ ಸುಳಿವು ಸಿಗೋದು ಬೇಡ, ನಿಮಗೆ ಮಾತ್ರ ಗೊತ್ತಿರಲಿ, ನಿಮ್ಮ ಮನೆಯವ್ರಿಗೆ ಮಾತ್ರ ಗೊತ್ತಿರಲಿ ಅಂತ ಬೃಂದ ಹೇಳ್ತಾಳೆ. ಜೊತೆಗೆ ಜೆ.ಪಿ. ಪಾಟೀಲ್ ಮಾವ ಕೂಡ ನಂತರ ವಿಷಯ ಗೊತ್ತಾದ್ರೂ ಬೇಜಾರು ಮಾಡ್ಕೊಳ್ಳೋದಿಲ್ಲ ಅಂದಾಗ ಖಂಡಿತ ಅಂತ ಹೇಳಿ ಶಕ್ತಿ ಪ್ರಸಾದ್ ಅವಳ ಮಾತನ್ನ ಒಪ್ಕೋತಾರೆ. ಇದರಿಂದ ಬೃಂದಾಗೆ ಖುಷಿ ಆಗ್ತದೆ. ಅತ್ತ ಕಡೆ ಕೋರ್ಟಿಗೆ ಬರುವುದನ್ನು ತಡೆದೆ, ಅದೇ ರೀತಿ ಮನೆಗೂ ಕೂಡ ಬರುವುದನ್ನ ತಡೆದೆ. ಅರ್ಜುನ್ಗೆ ಬೇರೆ ಯಾರೂ ಸಿಗ್ಲಿಲ್ವಾ ಲವ್ ಮಾಡೋದಕ್ಕೆ? ಈ ಭಾರ್ಗವಿನೇ ಬೇಕಾಯ್ತಾ? ಭಾರ್ಗವಿ ಮನೆಗೆ ಬಂದ್ರೆ ನನ್ನ ಅಸ್ತಿತ್ವಕ್ಕೆ ಕುತ್ತು ಬರುತ್ತೆ ಅಂತ ಹೇಳಿ ಬೃಂದ ಇಷ್ಟನ್ನೆಲ್ಲ ಮಾಡ್ತಿದ್ದಾಳೆ. ಅತ್ತ ಕಡೆ ಅಮ್ಮ ಬರ್ತಿರ್ತಾರೆ. ದಾರಿಯಲ್ಲಿ ಎಲ್ಲರೂ ಕೂಡ ಭಾರ್ಗವಿ ಗಂಡು ಬೀರಿ ಥರ ಅವಳಿಗೆ ಒಂದು ಮದುವೆ ಮಾಡಿದಿದ್ರೆ ಎಲ್ಲ ಸರಿ ಹೋಗ್ತಿತ್ತು. ಅಪ್ಪಂಗೆ ಆಕ್ಸಿಡೆಂಟ್ ಮಾಡೋಕ್ಕೆ ಆ ವ್ಯಕ್ತಿಗಳು ನೋಡಿದ್ದು ಇದೇ ಕಾರಣಕ್ಕೆ, ಅವಳು ಅವ್ರ ವಿರುದ್ಧ ನಿಂತಿರೋದ್ರಿಂದ ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಇಷ್ಟೆಲ್ಲ ನಡೀತಿದೆ ಅಂತ ಮಾತಾಡ್ಕೋತಿರ್ತಾರೆ. ಅವಳಿಗೊಂದು ಮದುವೆ ಮಾಡಿ ಕಳ್ಸೋದಲ್ವಾ ಅಂತಿರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಂತ ಅಮ್ಮ ಹಾಸ್ಪಿಟಲ್ಗೆ ಬರ್ತಾರೆ. ಈ ಕಡೆ ಭಾರ್ಗವಿನ ಪುಟ್ಟಿ ಹಾಗೆ ಹೀಗೆ ಅಂತ ತುಂಬ ಮುದ್ದಾಗಿ ಭಾರ್ಗವಿ ತಂದೆ ಮಾತನಾಡ್ತಿದ್ದಾರೆ, ಆರಾಮಾಗಿದ್ದಾರೆ. ಅಪ್ಪ ನೀನೇ ಹೀಗೆ ಚಂದ ಮಾತಾಡಬೇಕು, ನಿಜವಾಗ್ಲೂ ಎಷ್ಟು ದಿನ ಆಗಿತ್ತು ನೀನು ಈ ರೀತಿ ಚಂದ ನನ್ನ ಜೊತೆ ಮಾತಾಡೋದನ್ನ ನೋಡಿ, ನೀನು ಯಾವಾಗಲೂ ನನಗೆ ಲಾ ಪಾಯಿಂಟ್ಸ್ ಹೇಳ್ಕೊಡ್ತಾ ಇರಬೇಕು ಅಂತ ಭಾರ್ಗವಿ ಹೇಳಿ, ಯಾಕಮ್ಮ ಈ ರೀತಿ ಇದೆಯಾ ಅಂದಾಗ, ಅದು ಏನಿಲ್ಲ ಭಾರ್ಗವಿ, ನೀನು ಮದುವೆ ಆಗಬೇಕು ಅಂತಾರೆ. ಏನಮ್ಮ ಮಾತಾಡ್ತಿದ್ಯಾ ಅಂದಾಗ, ಹೌದು ನೀನು ಮದುವೆ ಆಗಬೇಕು, ಕರೆಕ್ಟ್ ಸಮಯಕ್ಕೆ ಮದುವೆ ಮಾಡಬೇಕು ಅಂತ ಹೇಳ್ತಾರೆ. ನಂತರ ಮನೆಗೆ ಹೋಗ್ತಿದ್ದಾಗೆ ಬ್ರೋಕರ್ ಬರ್ತಾರೆ. ಆ ಬ್ರೋಕರ್ನ ಕೂಡ ಬೃಂದಾನೇ ಕಳಿಸಿರೋದು, ದುಡ್ಡು ಕೊಟ್ಟು ಯಾವುದೋ ಒಂದು ಫೋಟೋ ತೋರಿಸಿ ಮದುವೆ ಮಾಡಿ ಮುಗಿಸ್ಬಿಡಿ ಅಂತ ಹೇಳಿ. ಅದೇ ಕಾರಣಕ್ಕೆ ಒಳ್ಳೆ ಹುಡುಗ ಇದ್ದಾನೆ ಅಂತ ಬ್ರೋಕರ್ ಫೋಟೋನ ತಗೊಂಡು ಬರ್ತಾರೆ. ಅಷ್ಟರಲ್ಲಿ ಹುಡುಗನ ಕಡೆಯನ್ನು ಕರೆಸ್ತೀನಿ ಅಂತ ಕರೆಸೇ ಬಿಡ್ತಾರೆ. ಈ ಕಡೆ ಭಾರ್ಗವಿ ಶಾಕ್ಗೆ ಒಳಗಾಗ್ತಿದ್ದಾರೆ. ಅತ್ತ ಕಡೆ ಶಕ್ತಿ ಪ್ರಸಾದ್ ಮನೆಯಲ್ಲಿ ಏನೋ ಒಂದು ಪಾರ್ಟಿ ಫಂಕ್ಷನ್ ಇದೆ ಅಂತ ಹೇಳಿ ಜೆ.ಪಿ. ಪಾಟೀಲ್, ಅರ್ಜುನ ಇಡೀ ಕುಟುಂಬ ಅವರ ಒಂದು ಫಂಕ್ಷನ್ಗೆ ಹೋಗ್ತಿದ್ದಾಗೆ ಹಾರ್ಟ್ಲಿ welcome ಮಾಡ್ತಿದ್ದಾರೆ ಅವರನ್ನ ಶಕ್ತಿ ಪ್ರಸಾದ್. ಈ ಒಂದು ಪ್ರೋಗ್ರಾಮಲ್ಲಿ ನಾನು ಅರ್ಜುನ್ ಮತ್ತೆ ವಂದನ ನಿಶ್ಚಿತಾರ್ಥ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ. ಈ ಕಡೆ ನಿಜವಾಗ್ಲೂ ಅರ್ಜುನ್ ಶಾಕ್ ಆಗ್ತಾರೆ. ಇದೆಲ್ಲದರ ನಡುವೆ ಆತ ಕಡೆ ಭಾರ್ಗವಿ ತನ್ನ ತಂದೆಯನ್ನ ಇಂಥ ಪರಿಸ್ಥಿತಿಗೆ ತಳ್ಳಿರ್ತಕ್ಕಂಥವ್ರನ್ನ ಕಂಡು ಹಿಡಿದು ಅವ್ರಿಗೆ ಯಾವ ರೀತಿ ಪಾಠ ಕಲಿಸ್ಬೋದು, ಅತ್ತ ಕಡೆ ಅರ್ಜುನ್ ಪಣ ತೊಟ್ಟಿದ್ದಾರೆ, ಯಾರು ಅನ್ನೋದನ್ನ ಕಂಡು ಹಿಡಿತೀನಿ ಅಂತ. ಹಾಗಿದ್ರೆ ಅದರಿಂದ ಇರ್ತಕ್ಕಂಥದ್ದು ವೃಂದ ಹಾಗೆ ವಂದನ ಅನ್ನೋ ವಿಷಯ ಗೊತ್ತಾಗಿದ್ದೆ ಇಲ್ಲಿ ನಿಜವಾಗ್ಲೂ ವೃಂದಾಗೆ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾರ. ಅದರ ನಡುವೆ ಜೆ.ಪಿ. ಪಾಟೀಲ್ಗೂ ಕೂಡ ಸ್ಟ್ರೋಕ್ ಕೊಡೋ ಡೋಸ್ ಕೊಡೋ ಸಾಧ್ಯತೆ ಇದೆ. ಅರ್ಜುನ ಭಾರ್ಗವಿ ಜೊತೆ ನಿಂತು ಅಪ್ಪನ ವಿರುದ್ಧ ಸಿಡಿದೇಳು ಸಮಯ ಬಂದದ್ದಾಗಿದೆ. ಹಾಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.